ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ನಾನು ಇವತ್ತು ಸೋಮೇಶ್ವರದಲ್ಲಿರುವಂತಹ ಗಾಂಡಾಳ್ ಇ ಎನ್ ಟಿ clinic ನಾನು ಹೋಗ್ತಾ ಇದ್ದೀನಿ. ಯಾಕಪ್ಪ ಹೋಗ್ತಾ ಇದ್ದೀನಿ ಅಂತಂದ್ರೆ, ಇವ್ರನ್ನ ನೀವು ಆಲ್ಮೋಸ್ಟ್ ಆಲ್ ನೋಡಿರ್ತೀರಾ, ಕೇಳಿರ್ತೀರಾ ಇವ್ರ ಬಗ್ಗೆ. ಯಾಕಂದ್ರೆ ಹಿಂದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಗಾಂಧಾಳ್ ಕ್ಲಿನಿಕ್ ಅಂತ ಇತ್ತು. ಆ ಗಾಂಧಾಳ ಕ್ಲಿನಿಕ್ಗೆ ಹೋಗಕ್ಕಾಗ್ತಾ ಇರ್ಲಿಲ್ಲ ನಮ್ಗೆ, ಅಷ್ಟೊಂದು ಜನ ಇತ್ತು. ಯಾಕೆಂದ್ರೆ ಇವರು ಇ ಎನ್ ಟಿಗೆ ಸ್ಪೆಷಲಿಸ್ಟ್. ಇ ಎನ್ ಟಿ ಬಗ್ಗೆ ಏನೇನು ಪ್ರಾಬ್ಲಮ್ಸ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡು ನಾನು ಪೇಜಲ್ಲಿ ಹಾಕ್ತಾ ಇರ್ತೀನಿ. ದಯವಿಟ್ಟು ನೀವು ನೋಡಿ, ಅದನ್ನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಇತ್ತೀಚೆಗೆ ಆ, ನಾನು ಕೇಳ್ಪಟ್ಟಂಗೆ ಗಾಂಡಾಳ ಅನ್ನೋ ಒಂದು ಹಾಸ್ಪಿಟಲ್ ಹೆಸರು ಸುಮಾರು ಕಡೆ ಪ್ರಚಾರ ಆಗಿದೆ. ಅದರಲ್ಲೂ ಎಕ್ಸ್ಪೆಷಲಿ ಕಿವಿ ಮೂಗು ಗಂಟಲು ಅಂತ ಹೇಳಿ ಸ್ಪೆಷಲ್ ಆಗಿ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ನಾನು ಕೇಳ್ಪಟ್ಟೆ ಸರ್.
ಹೌದು.
ಹಾಗಾಗಿ ನಮ್ಮ ವೀಕ್ಷಕರಿಗೆ ಏನಪ್ಪ ಅಂತಂದ್ರೆ, ಈ ಕಿವಿ ಪ್ರಾಬ್ಲಮ್ಸ್ ಎಲ್ಲ ಸುಮಾರು ಬರ್ತಾ ಇರುತ್ತೆ.
ಹಾ ಹೌದು.
ಆಗ ಅವ್ರಿಗೆಲ್ಲ ಏನೇನು ಸಜೆಷನ್, ಅಂದರೆ ಯಾವ್ಯಾವ ಥರ ಕಾಯಿಲೆ ಬರ್ಬೋದು ಸರ್ ಅದ್ರ ಬಗ್ಗೆ?
ಈಗೇನಂದ್ರೆ ಕಿವಿ ಅಂದ್ರೆ ಬಹಳ ಮುಖ್ಯವಾದ ಆ, ಇಂದ್ರಿಯಗಳಲ್ಲಿ ಒಂದು ಕಿವಿ ಬಹಳ ಮುಖ್ಯವಾದ ಪಂಚೇಂದ್ರಿಯಗಳಲ್ಲಿ ಅಂತ ಹೇಳ್ತೀವಿ. ಕಿವಿ ಬಹಳ ಇಂಪಾರ್ಟೆಂಟ್ ಇದೆ. ಈಗ ಇದು ಏನೇನ್ ಕೆಲಸ ಮಾಡುತ್ತೆ ಅಂದ್ರೆ, ಒಂದು ನಮ್ಗೆ ಕಿವಿ ಕೇಳಿಸ್ಲಿಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ಇನ್ನೊಂದು ಎರಡನೇದಾಗಿ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಬ್ಯಾಲೆನ್ಸ್ ಅಂದ್ರೆ ನಮ್ಮ ದೇಹವನ್ನು ಸಮತೋಲನದಲ್ಲಿ ಇಟ್ಕೊಳ್ಲಿಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ಇದು ಏನು ಅಂತಂದ್ರೆ ಸುಮ್ನೆ ನಮಗೆ ಇದು ಕೇಳಲಿಕ್ಕೆ ಅನುಕೂಲ ಮಾಡ್ಕೊಡುತ್ತೆ ಅಂತ ಅನ್ಕೊಂಡಿದ್ದಾರೆ, ಆ ತರ ಇಲ್ಲ. ಅದು ಎರಡು ಆರ್ಗನ್ ಇದೆ ಒಳಗಡೆ, ಒಂದು ಬ್ಯಾಲೆನ್ಸ್ ಆರ್ಗನ್, ಇನ್ನೊಂದು ಹಿಯರಿಂಗ್ ಆರ್ಗನ್ ಅಂತ ಕರಿತೀವಿ. ಈಗ ಇದಕ್ಕೆ ತುಂಬಾ ಸಮಸ್ಯೆಗಳು ಬರುತ್ತೆ. ಕಿವಿ ಯಾವುದೇ ಒಂದು ಆರ್ಗನಿಗೆ ಕಾಯಿಲೆ ಬಂದಂಗೆ ಅದೇ ತರ ಕಿವಿಗೂ ಸಮಸ್ಯೆಗಳು ಬರುತ್ತೆ. ಈ ಸಾಮಾನ್ಯವಾಗಿ ಬಹಳ ಇಂಪಾರ್ಟೆಂಟ್ ತೊಂದರೆ ಯಾವ್ದು ಅಂದ್ರೆ ಕಿವಿ ನೋವು ಅಂತೇಳಿ. ಕಿವಿ ನೋವು ಬಹಳ ಜನ ಕಿವಿ ನೋವು ಬರ್ತಾ ಇರುತ್ತೆ. ಕಿವಿ ನೋವು ಬಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಆ, ಮನೆಗಳಲ್ಲಿ ಯಾವ್ದಾದ್ರು ಒಂದು ಡ್ರಾಪ್ಸ್ ತಂದು ಹಾಕೋದು, ಎಣ್ಣೆ ಬಿಡೋದು, ಇಲ್ಲ ಕೊ- ಸೊಪ್ಪಿನ ರಸ ಬಿಡೋದು, ಅದೆಲ್ಲ ಮಾಡಬಾರ್ದು. ಅದು ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ ನಿಮಗೆ. ಅದನ್ನ ಅಟ್ಲೀಸ್ಟ್ ಒಂದು ಲೈಟ್ ಹಾಕಿ ಒಳಗಡೆ ಏನಾಗಿದೆ ಅಂತ ನೋಡಿದ್ರೆ ಏನ್ ಸಮಸ್ಯೆ ಅಂತ ಗೊತ್ತಾಗುತ್ತೆ. ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ಬೋದು.
ಸರ್, ಈಗ ನಾರ್ಮಲ್ ಆಗಿ ಆ, ಈಗ ಸ್ನಾನ ಮಾಡಿದಾಗ ನೀರು ಒಳಗಡೆ ಹೋಗಿರುತ್ತೆ.
ಹ್ಮ್. ಹೌದು.
ಅದಾದ್ಮೇಲೆ ಕಿವಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಗುಯ್ ಅಂತ ಇರುತ್ತೆ.
ಹೌದು.
ಇದು ಯಾವ ಥರ ಪ್ರಾಬ್ಲಮ್ ಸರ್ ಅದು? ಅಂದರೆ ಏನಕ್ಕೋಸ್ಕರ ಬರುತ್ತೆ?
ಈಗ ನೋಡಿ, ನಾವು ಸ್ನಾನ ಮಾಡ್ಬೇಕಾದ್ರೆ ಆದಷ್ಟು ನಮ್ಮ ಕಿವಿಗೆ ಈ ತರ ನೀರ್ ಹೊಡ್ಕೊಳೋದು, ಈ ತರ ತೊಳ್ಕೊಳೋದು ಎಲ್ಲ ಮಾಡಂಗಿಲ್ಲ. ಅದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಆಮೇಲೆ ತಲೆ ಸ್ನಾನ ಮಾಡಿದಾಗ ಮಾಡಾದ್ಮೇಲೆ ಕಿವಿನ ಒಂದು ತೆಳ್ಳಗಿರೋ ಬಟ್ಟೆ ತಗೊಂಡು ನೋಡಿ, ಈ ಭಾಗ ಇರುತ್ತಲ್ಲ, ಇದನ್ನ ನೀವು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡ್ರೆ ಅದು ಡ್ರೈ ಆಗುತ್ತೆ. ಆ ತರ ಡ್ರೈ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಆ ಪಶಿಮೆ ಇರೋದಿಲ್ಲ ಒಳಗಡೆ, ಕಿವಿ ಒಳಭಾಗದಲ್ಲಿ ಪಶಿಮೆ ಇರೋದಿಲ್ಲ. ನೋಡಿ, ಕಿವಿ ಅಂದ್ರೆ ಈ ತರ ಇರುತ್ತೆ. ಆ ಕಿವಿ ಒಳಗಡೆ ಈ ತರ ಪಶಿಮೆ, ಇಲ್ಲಿ ಪಶಿಮೆ ಇರಬಾರ್ದು. ಇಲ್ಲಿ ಪಶಿಮೆ ಇದ್ರೆ ಅದು ಫಂಗಸ್ ಆಗ್ಬಿಡುತ್ತೆ.
ಕಿವಿ ಒಳಗಡೆ ಇವರು ಬಡ್ಸ್ ಹಾಕ್ಬಿಟ್ಟು ಹಿಂಗೆ ಎಟುತ್ತಾ ಇರ್ತಾರೆ.
ಕರೆಕ್ಟ್.
ಇದರಿಂದ ಮೇಜರ್ ಪ್ರಾಬ್ಲಮ್ ಆಗಿ ಅವರು ಕಷ್ಟ ಅನುಭವಿಸ್ತಾ ಇರ್ತಾರೆ.
ಹೌದು.
ಅದು ಬಡ್ಸ್ ಹಾಕ್ಬೋದಾ ಹಾಕ್ಬಾರ್ದು?
ಹಾಕಂಗಿಲ್ಲ. ಈಗ ನೋಡಿ, ಈಗ ಕಿವಿ ಬಡ್ಸ್ ಬಗ್ಗೆ ಬಹಳ ಸಂಶೋಧನೆಗಳು ಮಾಡಿದ್ದಾರೆ. ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಇಲ್ಲಿಗೆ ಕಿವಿ ಬಡ್ಡು ಹಾಕ್ಬಿಟ್ಟು ನಾವು ಇದನ್ನ ಇಲ್ಲಿರೋಂತ ಗಲೀಜು ಅಂದ್ರೆ ವ್ಯಾಕ್ಸ್ ಅಂತ ಏನೋ ಗುಗ್ಗೆ ಅಂತ ಉತ್ಪತ್ತಿ ಆಗುತ್ತಲ್ಲ, ಅದನ್ನ ನಾವು ಕ್ಲೀನ್ ಮಾಡ್ಕೊಂತೀವಿ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಸಂಶೋಧನೆಗಳಿಂದ ಏನ್ ಕಂಡುಹಿಡಿದಿದ್ದಾರೆ ಅಂದ್ರೆ, ಆತರ ನಾವು ಈಗ ಬಡ್ ಹಾಕೊಳ್ಳೋದ್ರಿಂದ ಕಿವಿಗೆ ಹಾಕೊಂಡ್ರೆ ಏನಾಗುತ್ತೆ ಅಂದ್ರೆ ಅದನ್ನ ನಾವು ಈ ಬ್ಲೈಂಡ್ ಆಗಿ ಮಾಡ್ತಾ ಇರ್ತಾರೆ, ಅವ್ರು ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಾಗಲ್ವಲ್ಲ, ಅದನ್ನ ಒಳಗಡೆ ತಳ್ತಾ ಇರ್ತಾರೆ ಅವ್ರು. ತಳ್ಳಿ ಇಲ್ಲಿ ಜಾಸ್ತಿ ಅಕ್ಯುಮುಲೇಟ್ ಆಗುತ್ತೆ. ಮತ್ತೆ ಕೆಲವು ಸಲ ಏನಾಗುತ್ತೆ ಅಂದ್ರೆ ಆ ಇಯರ್ ಬಡ್ ಈ ತರ ಮಾಡ್ತಾ ಇರ್ತೀವಲ್ಲ, ಸಡನ್ ಆಗಿ ಎಲ್ಲರ ಬಡ್ದು ಏನೋ ಮಾಡ್ಬಿಟ್ಟು ಅದು ಡ್ಯಾಮೇಜ್ ಆಗಿರೋ ಚಾನ್ಸಸ್ ಇದೆ. ಆದ್ರಿಂದ ಕಿವಿ ಬಡ್ಡನ್ನ ಮಾ ಉಪಯೋಗಿಸಿ ಕಿವಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದು ಉಪಯೋಗಿಸ್ಕೊಳ್ಳೋದೇ ಇರದೆ ಒಳ್ಳೇದು.
ಆಮೇಲೆ ಈ ಸಾಕಷ್ಟು ಜನಕ್ಕೆ ಕಿವಿ ಸೋರ್ತಾ ಇರುತ್ತೆ, ಅದು ಯಾವ ಕಾರಣದಿಂದ ಸೋರ್ಬೋದು ಸರ್?
ಹೌದು, ಕಿವಿ ಸೋರೋದು ಬಹಳ ಮುಖ್ಯವಾಗಿ ನೋಡಿ, ಈಗ ನೋಡಿ ಕಿವಿ ಅಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಿವಿ ಯಾವ ತರ ಇರುತ್ತೆ ಅಂದ್ರೆ ಹೊರ ಕಿವಿ, ಮಧ್ಯ ಕಿವಿ, ಒಳ ಕಿವಿ ಅಂತ ಮೂರ್ ಪಾರ್ಟ್ಸ್ ಇರುತ್ತೆ. ಕಿವಿ ಸೋರದಲ್ಲಿ ನಾನಾ ತರ ವಿಧಾನಗಳಿದಾವೆ. ಅಂದ್ರೆ ಉದಾಹರಣೆಗೆ ನೀರಿನ ತರ ಬರ್ಬೋದು, ಗಟ್ಟಿಗೆ ದ್ರವ ಯೆಲ್ಲೋ ಕಲರ್ ಹಳದಿ ಬಣ್ಣದ ದ್ರವ ಬರ್ಬೋದು, ಆ ಬೆಳ್ಳಿ ಬರ್ಬೋದು, ಈ ತರ ಎಲ್ಲ ಬೇರೆ ಬೇರೆ ತರ ದ್ರವ ರೀತಿಯಲ್ಲಿ ಕಿವಿಯಲ್ಲಿ ಸೋರ್ತಾ ಇರುತ್ತೆ. ಇದು ತುಂಬಾ ಕಾಮನ್ ಸಮಸ್ಯೆ ಸಮಾಜದಲ್ಲಿ ಬಹಳ ಜನಕ್ಕೆ ಇರುತ್ತೆ ಇದು. ಈಗ ಇದನ್ನ ನಾವು ಪರೀಕ್ಷೆ ಮಾಡಿದಾಗ ಗೊತ್ತಾಗತ್ತೆ ಯಾವ ಕಾರಣದಿಂದ ಇದು ಕಿವಿ ಸೋರ್ತಾ ಇದೆ ಅಂದ್ರೆ. ಇದ್ರಲ್ಲಿ ಹೆಂಗೆ ಅಂದ್ರೆ ಈ ಹೊರ ಕಿವಿಯಲ್ಲಿ ಸಮಸ್ಯೆಗಳಿದ್ರು ನಿಮಗೆ ಕಿವಿ ಸೋರುತ್ತೆ, ಮಧ್ಯ ಕಿವಿಯಲ್ಲಿ ಸಮಸ್ಯೆಗಳಿದ್ರು ಕಿವಿ ಸೋರುತ್ತೆ. ಇದ್ರಲ್ಲಿ ಇಂಪಾರ್ಟೆಂಟ್ ಇದ್ರಲ್ಲಿ ಯಾವ್ದಂದ್ರೆ ಓಟೈಟಿಸ್ ಎಕ್ಸ್ಟರ್ನಾ ಅಂತ ಕರಿತೀವಿ, ಈ ಹೊರ ಕಿವಿಯ ಇನ್ಫ್ಲಮೇಷನ್ ಅಂತ ಕರಿತೀವಿ. ಅದ್ ಬಿಟ್ರೆ ಮಿಡ್ಲ್ ಇಯರ್ ಅಲ್ಲಿ ಮಧ್ಯ ಕಿವಿಯಲ್ಲಿ ಕ್ರಾನಿಕ್ ಸಪರೇಟಿವ್ ಓಟೈಟಿಸ್ ಮೀಡಿಯಾ ಅಥವಾ ಅಕ್ಯೂಟ್ ಸಪರೇಟಿವ್ ಓಟೈಟಿಸ್ ಮೀಡಿಯಾ ಅಂತ ಈ ವೈದ್ಯಕೀಯ ವರ್ಡ್ಸ್ ಅಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಆ ಡಿಸೀಸ್ಗಳು, ಆ ಹೆಸರುಗಳು ಅಂದ್ರೆ ಸೋಂಕು ಅಂತ ಹೇಳ್ತೀವಿ, ಮಧ್ಯ ಕಿವಿಯ ಸೋಂಕು, ಸೋಂಕಿನ ಕಾಯಿಲೆ ಅಂತ ಕರಿತೀವಿ, ಅದರಿಂದ ಸೋರುತ್ತೆ.
ಸರ್, ಅದಕ್ಕೆ ಚಿಕಿತ್ಸೆ ಅಂದರೆ ಆಪರೇಷನ್ ಮಾಡಲೇಬೇಕಾ ಆ ಥರದ ಕಾಯಿಲೆ ಬಂದಾಗ?
ಇಲ್ಲ, ಎಲ್ಲಾ ಪೇಷಂಟ್ಗಳಿಗೂ ಆಪರೇಷನ್ ಅವಶ್ಯಕತೆ ಇರೋದಿಲ್ಲ, ಅದು ತಪ್ಪು ಕಲ್ಪನೆ. ಆದ್ರಿಂದ ಮುಖ್ಯವಾಗಿ ನೀವು ಕಿವಿ ಡಾಕ್ಟರ್ ಹತ್ರ ಹೋದ್ರೆ ಅವ್ರೇನ್ ಮಾಡ್ತಾರೆ, ನಾವು ಬೇರೆ ಬೇರೆ ತರ ಮೆಷಿನ್ಸ್ ಇರುತ್ತೆ, ನಾವು ಬರೀ ಡೈರೆಕ್ಟ್ ಆಗಿ ಕಣ್ಣಿಂದ ನೋಡೋದಿಲ್ಲ, ಅದನ್ನ ಎಂಡೋಸ್ಕೋಪ್ಸ್ ಅಂತ ಇರುತ್ತೆ. ಇದನ್ನ ಎಂಡೋಸ್ಕೋಪ್ ಇಲ್ಲಿ ಒಳಗಡೆ ಹಾಕಿ ಆ ಟಿವಿ ಮುಖಾಂತರ ಪರೀಕ್ಷೆ ಮಾಡ್ಬೋದು. ಮತ್ತೆ ಮೈಕ್ರೋಸ್ಕೋಪ್ ಅಂತ ಒಂದು ಮಿಷಿನ್ ಇರುತ್ತೆ, ಸೂಕ್ಷ್ಮದರ್ಶಕ ಯಂತ್ರ. ಆ ಟೈಪ್ ನಾವು ಕಣ್ಣಿಗೆ ಹಾಕೊಂಡು ಇಲ್ಲಿ ಚೆಕ್ ಮಾಡಿದಾಗ, ಒಳಗಡೆ ನೋಡಿದಾಗ ಇಲ್ಲಿ ಎಲ್ಲಿ ಏನು ತೊಂದರೆ ಆಗಿದೆ, ಏನು ಕಿವಿ ತಮಟೆನಲ್ಲಿ ರಂಧ್ರ ಆಗಿದೆಯಾ, ಅಥವಾ ಮೂಳೆ ಅಂತ ಕೊರಿತಾ ಇರ್ತಕ್ಕಂಥ ಏನಾದ್ರು ಕಾಯಿಲೆ ಇದೆಯಾ, ಅಥವಾ ಏನಾದ್ರು ಗುಗ್ಗೆ ಕಟ್ಕೊಂಡಿದ್ಯಾ, ಅಥವಾ ಫಂಗಸ್ ಕಾಯಿಲೆ ಅಂತ ಹೇಳ್ತೀವಿ, ಫಂಗಸ್ ಆಗಿದ್ಯಾ, ಆತರ ಎಲ್ಲ ಇದ್ರೆ ಆ ಚಿಕಿತ್ಸೆ ಮಾಡ್ತಾ ಹೋಗ್ತೀವಿ. ಕೆಲವು ಸಲ ಅದು ಶಸ್ತ್ರಚಿಕಿತ್ಸೆಯಿಂದಲೇ ಪರಿಹಾರ ಇರುತ್ತೆ ಕೆಲವು ಕಾಯಿಲೆಗಳಿಗೆ. ಎಲ್ಲ ಕಾಯಿಲೆಗಳಿಗೂ ಔಷಧಿಯಲ್ಲಿ ಗುಣ ಆಗೋದಿಲ್ಲ, ಅವಾಗ ನಾವು ಆಪರೇಷನ್ ಸಲಹೆ ಕೊಡ್ಬೇಕಾಗತ್ತೆ.
ಟ್ರೀಟ್ಮೆಂಟಲ್ಲಿ ವಾಸಿ ಮಾಡದ ಇರೋಂಥ ಕಾಯಿಲೆಗಳು ಮೇಜರ್, ಆ ಥರದ ನೀವು ಆಪರೇಷನ್ ಮಾಡಿ ವಾಸಿ ಮಾಡಿರ್ತೀರಲ್ಲ, ಆ ಥರದ ಯಾವ ಕಾಯಿಲೆ ಇರ್ಬೋದು ಸರ್ ಅದು?
ಹೌದು. ಈಗ ಸಾಮಾನ್ಯವಾಗಿ ನೋಡಿ, ಈಗ ಇಲ್ಲಿ ಈ ಕಿವಿ ಹೊರಗಡೆ ಹೋದಾಗ ಇಲ್ಲಿ ಕಿವಿ ತಮಟೆ ಇರುತ್ತೆ. ಕಿವಿ ತಮಟೆಯಲ್ಲಿ ದೊಡ್ಡ ರಂಧ್ರ ಆಗಿದ್ರೆ ಅದು ಔಷಧಿಯಲ್ಲಿ ಗುಣ ಆಗೋದಿಲ್ಲ ಅವಾಗ.
ನಾವು ಅದಕ್ಕೆ ಆಪರೇಷನ್ ಮಾಡಿ ಹೊಸದಾಗಿ ತಮಟೆ ಹಾಕಿ ಅದನ್ನ ಕ್ಲೋಸ್ ಮಾಡಿದ್ರೇನೆ ಸರಿ ಹೋಗೋದು. ಅದ್ ಬಿಟ್ರೆ ಈ ಕಿವಿ ಮೇಲ್ಭಾಗ ನೋಡಿ, ಇಲ್ಲೆಲ್ಲ ಮೂಳೆ ಇದೆ, ಇದ್ರ ಮೇಲೆ ಮೆದುಳಿದೆ. ಈ ಒಂದು ಕಾಯಿಲೆ ಇದೆ, ಕೊಲೆಸ್ಟ್ರೇಟೋಮಾ ಅಂತ ಒಂದು ಕಾಯಿಲೆ ಇದೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಈ ಮೂಳೆ ತಿಂತಾ ಇರ್ತದೆ. ಮೂಳೆ ತಿಂದು ಆ ಕೀವು ಕೆಲವು ಸಲ ಇಲ್ಲಿಗೆ ಮೇಲಕ್ಕೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಅಂತ ಕಾಯಿಲೆಗೂ ಕೂಡ ಆಪರೇಷನ್ ಬಿಟ್ಟು ಔಷಧಿ ಇಲ್ವೇ ಇಲ್ಲ ಅದಕ್ಕೆ. ಅವಾಗ ನಾವು ಡೈರೆಕ್ಟ್ ಆಗಿ ಆಪರೇಷನ್ ಸಜೆಷನ್ ಕೊಡ್ತೀವಿ ನಾವು.
ಸರ್, ಈಗ ನೀವು ಹೇಳಿದ್ರಿ ಈಗ ಕಿವಿ ಡ್ಯಾಮೇಜ್ ಆಗುತ್ತೆ ಅಂತೇಳಿ, ಡ್ಯಾಮೇಜ್ ಆಗ್ಬಿಟ್ಟು ನಮ್ಮ ಮೆದುಳಿಗೆ ಏನಾದ್ರು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ?
ಹೌದು ಹೌದು, ಅದು ಆ ತರ ಅಪಾಯ ಇದೆ, ಆ ತರ ಬಹಳ ಅಪಾಯ ಇದೆ. ಕಿವಿ ಹಿಂದಿನ ಕಾಲದಲ್ಲಿ ಯಾವಾಗ ನಾವು ಕಿವಿ ಮೂಗು ಗಂಟ್ಲು ತಜ್ಞರು ಬಹಳ ಕಡಿಮೆ ಜನ ಇದ್ರು, ಅವಾಗೆಲ್ಲ ಸುಮಾರು ಜನಕ್ಕೆ ಕಿವಿಯ ಸೋಂಕು ಮೆದುಳಿಗೆ ಹೋಗಿ ಸತ್ತು ಹೋಗ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ಎಲ್ಲ ಕಡೆ ಕಿವಿ ಮೂಗು ಗಂಟ್ಲು ತಜ್ಞರ ಸೌಲಭ್ಯ ಇರೋದ್ರಿಂದ ರೋಗಿಗಳು ಆದಷ್ಟು ಬೇಗ ಆಸ್ಪತ್ರೆಗೆ ಬರ್ತಾ ಇದ್ದಾರೆ, ಮತ್ತೆ ಕಾಯಿಲೆ ಕಂಡುಹಿಡಿತಾ ಇದ್ದಾರೆ. ಅದರಿಂದ ಈ ಸಮಸ್ಯೆ ಕಡಿಮೆ ಆಗಿದೆ. ಯಾಕೆಂದ್ರೆ ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಕಿವಿ ಮೇಲ್ಭಾಗ ಮತ್ತೆ ಕಿವಿ ಹಿಂಭಾಗ ಎರಡೂ ಕಡೆ ಮೆದುಳಿದೆ. ಅದರಿಂದ ಕಿವಿ ಅಂದ್ರೆ ನಾವು ತಾತ್ಸಾರ ಮಾಡಂಗಿಲ್ಲ. ಏನಾದ್ರೂ ಸ್ವಲ್ಪ ಸೋಂಕು ಇಲ್ಲಿ ಹೋಯ್ತು ಅಂದ್ರೆ ಅದು ಅಷ್ಟು ಸುಲಭವಾಗಿ ಪರಿಹಾರ ಕೊಡಕ್ಕಾಗೋದಿಲ್ಲ. ಸುಲಭವಾದಂತ ಕಾಯಿಲೆ ಕ್ಲಿಷ್ಟಕರವಾದಂತ ಒಂದು ಕಾಯಿಲೆ ಆಗೋಗುತ್ತೆ. ಅವಾಗ ಈಗ ಸಿಂಪಲ್ ಆಗಿ ಒಂದು ಮಾತ್ರೆ ಇಲ್ಲ ಒಂದು ಟ್ಯಾಬ್ಲೆಟ್ ಇಂಜೆಕ್ಷನ್ಸ್ ಅಲ್ಲಿ ಗುಣ ಆಗೋದನ್ನ ಒಂದು ದೊಡ್ಡ ಆಪರೇಷನ್ ಮಾಡ್ಬೇಕಾಗುತ್ತೆ, ನಾಲ್ಕಾರು ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಬೇಕಾಗುತ್ತೆ. ಕೆಲವು ಸಲ ಸುಮಾರಾಗಿರೋ ನಗರಗಳಲ್ಲಿ ಅದು ಚಿಕಿತ್ಸೆ ಆಗೋದಿಲ್ಲ, ನೀವು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗ್ಬೇಕಾಗುತ್ತೆ.
ಸರ್, ಇನ್ನೊಂದು ಮೇಜರಾಗಿ ಈಗ ನಾವು ನೋಡ್ದಂಗೆ ಚಿಕ್ಕ ಮಕ್ಕಳಿಗೂ ಸಹ, ಈಗ ಹುಟ್ಟಿ ಒಂದು ವರ್ಷ ಎರಡು ವರ್ಷ ಆಗೋ ಮಕ್ಕಳಿಗೂ ಸಹ ಕಿವಿ ಕೇಳಿಸ್ತಾ ಇರಲ್ಲ, ಪ್ರಾಬ್ಲಮ್ಸ್ ಇರುತ್ತೆ.
ಹಾ, ಹೌದು ಹೌದು.
ಏನು ಇತ್ತೀಚೆಗೆ ಆ ಥರ ಆಗ್ತಾ ಇದೆ ಅಂತ?
ಈಗ ನೋಡಿ, ಸಣ್ಣ ಮಕ್ಕಳಲ್ಲಿ ಕಿವಿ ಕೇಳಿಸಲ್ಲ ಅಂತಂದ್ರೆ ಅದಕ್ಕೂ ಬೇರೆ ಬೇರೆ ಕಾರಣಗಳಿದೆ. ಉದಾಹರಣೆಗೆ ನಿಮಗೆ ಇದು ಕಿವಿಯಲ್ಲಿ ಇಲ್ಲಿ ವ್ಯಾಕ್ಸ್ ಕಟ್ಕೊಂಡಿರ್ಬೋದು, ಅಥವಾ ಇಲ್ಲಿ ಮಧ್ಯ ಕಿವಿನಲ್ಲಿ ಏನಾದ್ರು ನೀರ್ ಸೇರ್ಕೊಂಡಿರ್ಬೋದು, ಅಥವಾ ಇದು ಒಳ ಕಿವಿ ಏನಾದ್ರು ವೀಕ್ ಆಗಿರ್ಬೋದು. ಅದನ್ನ ನಾವು ಪರೀಕ್ಷೆ ಮಾಡ್ತಾ ಹೋದ್ರೆ ಕಂಡುಹಿಡಿತಾ ಹೋಗ್ಬೋದು.
ಹ್ಮ್
ಈ ಸಣ್ಣ ಮಕ್ಕಳಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಆದಷ್ಟು ಬೇಗ ಅವಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ. ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಮಾತಿನ ಡೆವಲಪ್ಮೆಂಟ್, ಮಾತು ಅಭಿವೃದ್ಧಿ ಆಗೋದಿಲ್ಲ ಮಕ್ಕಳಿಗೆ. ಆದಷ್ಟು ಬೇಗನೆ ನಿಮಗೆ ಒಂದ್ ಸ್ವಲ್ಪ ಅನುಮಾನ ಬಂತು ಮಕ್ಕಳಿಗೆ ಕಿವಿ ಕೇಳಿಸ್ತಾ ಇಲ್ಲ ಅಂದ್ರೆ ಆದಷ್ಟು ಬೇಗ ನೀವು ಕಿವಿ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೇದು.
ಸರ್, ಇನ್ನೊಂದು ವಿಚಾರ, ಈಗ ನಾವು ನೋಡಿರ್ತೀವಿ, ಈಗ ವಯಸ್ಸಾಗಿರ್ತೈತೆ, ಅರವತ್ತೆಪ್ಪತ್ತು ವರ್ಷ ಆಗಿರ್ತೈತೆ, ಅವ್ರಿಗೆ ಮೊದ್ಲಿಂದನೂ ಕಿವಿ ಕೇಳಿಸ್ತಾ ಇರಲ್ಲ, ಈಗಲೂ ಕೇಳಿಸ್ತಾ ಇಲ್ಲ ಸುಮಾರು ಜನಕ್ಕೆ.
ಹೌದು ಹೌದು ಹೌದು.
ಅದು ಯಾವ ಪ್ರಾಬ್ಲಮ್ ಇಂದ ಬರ್ಬೋದು ಅಂದ್ರೆ ಟಮಟೆ ಡ್ಯಾಮೇಜ್ ಆಗಿರುತ್ತಾ ಅಥವಾ ಸುಮ್ಮನೆ ಜನರಲ್ಲೇ ಮೊದ್ಲಿಂದನೂ ಕೇಳಿಸ್ತಾ ಇರಲ್ವಾ, ಅದು ಈಗಲೂ ಕಂಟಿನ್ಯೂ ಆಗಿರುತ್ತಾ ಅಂತ?
ಈಗ ನೋಡಿ, ವಯಸ್ಸಾದವರಿಗೆ ತುಂಬಾ ಜನಕ್ಕೆ ಕಿವಿ ಕೇಳಿಸೋದು ಕಡಿಮೆ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಅದು ವಯೋಸಹಜ ಕಾಯಿಲೆ ಅಂತ ಕರಿತೀವಿ. ಆ ವಯಸ್ಸಾದಂಗಾದಂಗೆ ಏನಾಗುತ್ತೆ ಅಂದ್ರೆ ಈ ಒಳ ಕಿವಿಯಲ್ಲಿ ಇರ್ತಕ್ಕಂತ ಕಿವಿಯ ನರಗಳು ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಶಕ್ತಿ ಕಮ್ಮಿ ಆದಾಗ ಅದು ಪವರ್ ಕಮ್ಮಿ ಆಗಿ ನಮ್ಗೆ ಕೇಳಿಸುವಂತ ಪರಿಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ.
ಇದರಲ್ಲಿ ಏನಕ್ಕೆ ಏನಕ್ಕೆ ಏನೇನೇ ಕಾರಣಗಳಿಂದ ಇದಾಗುತ್ತೆ ಅಂತಂದ್ರೆ, ಒಂದು ಸಕ್ಕರೆ ಕಾಯಿಲೆ ಇರೋರ್ಗೆ, ಬಿ ಪಿ ಕಾಯಿಲೆ ಇರೋರ್ಗೆ, ಕೊಲೆಸ್ಟ್ರಾಲ್ ಕಾಯಿಲೆ ಇರೋರ್ಗೆ, ಅಥವಾ ಈಗ ಸಿಗರೇಟ್ ಸ್ಮೋಕ್ ಮಾಡ್ತಾ ಇರ್ತಾರೆ, ಬೀಡಿ ಸೇದ್ತಾ ಇರ್ತಾರೆ, ಅಥವಾ ಕೆಲವು ಅತಿಯಾದ ಶಬ್ದದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಜನ, ಆ ತರದವ್ರಿಗೆಲ್ಲ ಆದಷ್ಟು ಬೇಗ ಈ ನರ ವೀಕ್ ಆಗ್ಬಿಟ್ಟು ಕಿವಿ ಕೇಳಿಸ್ತಿರೋಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಇದು ಇಂಪಾರ್ಟೆಂಟ್ ಅಂದ್ರೆ ಇದಕ್ಕೆ ಟ್ರೀಟ್ಮೆಂಟ್, ಚಿಕಿತ್ಸೆ ತಗೊಳೋದು ಬಹಳ ಮುಖ್ಯ. ತಗೊಂಡಿಲ್ಲ ಅಂತ ಅಂದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಮೆದುಳಿನ ಕಾಗ್ನಿಟಿವ್ ಪವರ್ ಅಂತ ಕರಿತೀವಿ. ಕಾಗ್ನಿಟಿವ್ ಪವರ್ ಅಂದ್ರೆ ಜ್ಞಾಪಕ ಶಕ್ತಿ, ಮತ್ತೆ ಕಲಿಕಾ ಶಕ್ತಿ, ಯೋಚನಾ ಶಕ್ತಿ, ಇದೆಲ್ಲ ಕಡಿಮೆ ಆಗುತ್ತೆ ಅಂತ ಬಂದಿದೆ ಇತ್ತೀಚಿನ ಸಂಶೋಧನೆಗಳಿಂದ ಇದೆಲ್ಲ ತಿಳಿದು ಬಂದಿದೆ. ಆದ್ರಿಂದ ಈಗ ವಯಸ್ಸಾಗಿರೋರ್ಗೆ ಕಿವಿ ಕೇಳಿಸಲ್ಲ ಅಂದ್ರೆ ಆದಷ್ಟು ಬೇಗ ಪರೀಕ್ಷೆ ಮಾಡಿಸ್ಬಿಟ್ಟು ಅಕಸ್ಮಾತ್ ಅವರಿಗೆ ಇಯರಿಂಗ್ ಏಡ್ ಅಂತ ಬರುತ್ತೆ, ಶ್ರವಣ ಯಂತ್ರಗಳಂತ ಬರ್ತವೆ, ಆ ಶ್ರವಣ ಯಂತ್ರಗಳನ್ನ ಹಾಕಿಸ್ಕೊಳ್ಳೋದು ಒಳ್ಳೇದು. ಹಾಕಿಸ್ಕೊಂಡಿಲ್ಲ ಅಂದ್ರೆ ದಿನ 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 ಅದು ಪವರ್ ಕಡಿಮೆ ಆಗಿ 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 ಕೊನೆಗೆ ಈ ಮೆದುಳು ಸ್ವಲ್ಪ ವೀಕ್ ಆದಂಗೆ ಆಗುತ್ತೆ. ಮತ್ತೆ ಸೋಷಿಯಲ್ ಐಸೋಲೇಷನ್ ಅಂತ ಬಂದ್ಬಿಡುತ್ತೆ. ಸೋಷಿಯಲ್ ಐಸೋಲೇಷನ್ ಅಂದ್ರೆ ಈಗ ಯಾರೊಬ್ರು ಕುತ್ಕೊಂಡಿದ್ದಾರೆ, ನಾವೇನೋ ಮಾತಾಡಿದ್ರೆ ಅವ್ರು ನಾವೊಂದ್ ಕೇಳಿದ್ರೆ ಅವ್ರೊಂದ್ ಹೇಳ್ತಾ ಇರ್ತಾರೆ. ಅವಾಗ ಏನ್ ಮಾಡ್ತಾರೆ ಜನ, ಬಿಡ್ರಿ ಅವರಿಗೆ ಮಾತಾಡ್ಸೋದ್ ಬೇಡ, ಅವ್ರನ್ನ ಆ ಕಡೆ ಸೈಡಿಗೆ ಇಟ್ಬಿಡಿ ನೀವು ಅಂತ ಹೇಳ್ಬಿಟ್ಟು ಅವ್ರನ್ನ ಐಸೋಲೇಟ್ ಮಾಡ್ಬಿಡ್ತಾರೆ, ಒಬ್ಬರನ್ನೇ ಕೂರಿಸ್ಬಿಡ್ತಾರೆ. ಆ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಆ ವಯಸ್ಸಾಗಿರೋರಿಗೆ ಆ ಟ್ರೀಟ್ಮೆಂಟ್ ತಗೋಬೇಕು. ಟ್ರೀಟ್ಮೆಂಟ್ ಅಂದ್ರೆ ಸಾಮಾನ್ಯವಾಗಿ ಮೆಷಿನ್ ಹಾಕಿಸ್ಕೋಬೇಕಾಗುತ್ತೆ, ಬಿ ಪಿ ಕಂಟ್ರೋಲ್ ಮಾಡ್ಕೋಬೇಕು, ಶುಗರ್ ಕಂಟ್ರೋಲ್ ಮಾಡ್ಕೋಬೇಕು, ಕೊಲೆಸ್ಟ್ರಾಲ್ ಇದ್ರೆ ಮೆಡಿಸಿನ್ ತಗೋಬೇಕು. ಈ ತರ ಎಲ್ಲ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ.
ಸರ್, ಈಗ ಜನರಲ್ ಆಗಿ ಇವ ಯುವ ಪೀಳಿಗೆ ಏನು ಮಾಡ್ತಾ ಇದೆ ಅಂದರೆ ಹೆಚ್ಚಾಗಿ ಏ ಹೆಡ್ಫೋನ್ ಅಂತಾರಲ್ಲ, ಅದನ್ನ ಜಾಸ್ತಿ ಉಪಯೋಗಿಸ್ತಾ ಇದೆ.
ಹೌದು ಹೌದು.
ಅವ್ರಿಗೆ ಏನು ಹೇಳ್ತೀರಾ ಸರ್ ನೀವು?
ಈಗ ಮತ್ತೆ ಇದನ್ನು ಕೂಡ ಇತ್ತೀಚೆಗೆ ಸಂಶೋಧನೆಗಳಲ್ಲಿ ಕಂಡುಹಿಡಿದಿದ್ದಾರೆ. ಏನು ಅಂತಂದ್ರೆ ಹೆಡ್ಫೋನ್ಸ್ ಅಥವಾ ಇಯರ್ ಫೋನ್ಸ್ ಎಸ್ಪೆಷಲಿ ಒಳಗಡೆ ಹಾಕಂತಾರೆ, ಇಯರ್ ಬಡ್ ಅಂತ ಕರೀತಾರೆ. ಆ ಇಯರ್ ಬಡ್ ಹಾಕೊಂಡು ಆ ಹಾಡ್ ಕೇಳೋದು, ಮತ್ತೆ ವೆಹಿಕಲ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಫೋನಲ್ಲಿ ಮಾತಾಡ್ಕೊಂಡು ಹೋಗೋದು ಗಂಟೆಗಟ್ಟಲೆ, ಈ ತರ ಎಲ್ಲ ಮಾಡ್ತಾ ಇದಾರೆ. ಈ ತರ ಮಾಡೋದ್ರಿಂದ ಆ ಯಾಕೆಂದ್ರೆ ನೋಡಿ ಇಲ್ಲಿರುತ್ತೆ ಅದು ಆ ಇಯರ್ ಫೋನ್, ಆ ಶಬ್ದಗಳೆಲ್ಲ ಡೈರೆಕ್ಟ್ ಆಗಿ ಹೊಡಿತಾ ಇರುತ್ತೆ. ಕಿವಿ ಒಳ ಕಿವಿ ಒಡೆದು ಹೊಡೆದು ಹೊಡೆದು ಆ ಒಳ ಕಿವಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಒಳಗಡೆ ಕಿವಿ ಡ್ಯಾಮೇಜ್ ಆದ್ರೆ ಯಾವುದೇ ಔಷಧಿಯಲ್ಲೂ ಅದನ್ನ ರಿಕವರಿ ಮಾಡಕ್ ಬರಲ್ಲ. ನಾವೇನಾದ್ರೂ ತಡೆಗಟ್ಟಬಹುದು ಅಷ್ಟೇ. ಈಗ ಇದು ನರ ವೀಕ್ ಆದ್ರೆ ತಡೆಗಟ್ಟಬಹುದು, ಅದನ್ನ ನಾವು ಯಾವ್ದೋ ಒಂದು ಔಷಧಿ ಕೊಟ್ಟು ರಿಕವರಿ ಮಾಡಕ್ ಬರಲ್ಲ. ಆದ್ರಿಂದ ಆ ಇಯರ್ ಫೋನ್ಗಳನ್ನ ಜಾಸ್ತಿ ಒಳಗಡೆ ಹಾಕೊಂಡು ಜೋರಾಗಿ ಸೌಂಡ್ ಇಟ್ಕೊಂಡು ಮ್ಯೂಸಿಕ್ ಕೇಳೋದೆಲ್ಲ ಅವಾಯ್ಡ್ ಮಾಡೋದೇ ಒಳ್ಳೇದು.
ಇಲ್ಲ, ಜನರಲ್ ಆಗಿ ನಾರ್ಮಲ್ ಆಗಿ ಡೈಲಿ ಒನ್ ಅವರ್ ಕೇಳ್ಬೋದಾ ಅಥವಾ ಕೇಳಲೇಬಾರ್ದಾ ಹೆಡ್ ಹೆಡ್ಫೋನಲ್ಲಿ?
ಬೆಸ್ಟ್ ಅಂದ್ರೆ ಕೇಳ್ದಿರೋದೇ ಒಳ್ಳೇದು. ಹಂಗೂ ಕೇಳಲೇಬೇಕಂದ್ರೆ ಅಟ್ಲೀಸ್ಟ್ ಒಂದ್ ಅರ್ಧ ಗಂಟೆ ಒನ್ ಅವರ್ ಕಡಿಮೆ ಟೋನ್ ಇಟ್ಕೊಂಡು ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಈಗ ನಾರ್ಮಲ್ ಆಗಿ ಈಗ ಜನರಲ್ ಫೋನ್ ಮಾತಾಡ್ಬೇಕಾದ್ರೆ ಆ, ಹೆಚ್ಚಾಗಿ ರೈಟ್ ಸೈಡ್ ಇಟ್ಕೊಂಡು ಮಾತಾಡ್ಬೇಕಾ, ಲೆಫ್ಟ್ ಸೈಡ್ ಇಟ್ಕೊಂಡು ಮಾತಾಡ್ಬೇಕಾ?
ಹೌದು, ಆ ಥರ ಏನ್ ಡಿಫ್ರೆನ್ಸ್ ಇಲ್ಲ, ಯಾವ ಕಿವಿಲ್ ಬೇಕಾದ್ರೂ ಕೇಳಿಸ್ಕೋಬಹುದು.
ಆ ಥರ ಏನು? ಹಾಂ ಹಾಂ
ಬಟ್ ಏನಂದ್ರೆ ಒಂದ್ ಸ್ವಲ್ಪ ಆಲ್ಟರ್ನೇಟ್ ಮಾಡ್ತಾ ಇದ್ರೆ ಒಳ್ಳೇದು. ಒಂದ್ ಸ್ವಲ್ಪ ಈಗ ಒಂದು ನಾಲ್ಕು ಕಾಲ್ಸ್ ರೈಟ್ ಸೈಡ್, ನಾಲ್ಕು ಕಾಲ್ಸ್ ಲೆಫ್ಟ್ ಸೈಡ್ ಅಲ್ಲಿ ಕಾಲ್ ಕೇಳೋದ್ರಿಂದ ಎರಡು ಒಂದೇ ತರ ಇರ್ತವೆ. ಇಲ್ಲಾಂದ್ರೆ ಒಂದಕ್ಕೆ ಜಾಸ್ತಿ ಎಫೆಕ್ಟ್ ಆಗಿ ಇನ್ನೊಂದು ಜಾಸ್ತಿ ಎಫೆಕ್ಟ್ ಆಗದಲ್ಲೇ ಒಂದು ತೊಂದರೆ ಬರೋ ಚಾನ್ಸಸ್ ಇರುತ್ತೆ.
ಸರ್, ಇನ್ನೊಂದು ಫೈನಲ್ ಕ್ವಶನ್.
ಹ್ಮ್
ಈಗ ಸುಮಾರು ಜನಕ್ಕೆ ಈ ಕಿವಿ ಕೇಳಿಸ್ತಾ ಇರಲ್ಲ ಅವ್ರಿಗೆ, ದೊಡ್ಡವ್ರಿಗೆ ಆ, ಇದು ಮಿಷಿನ್ ಹಾಕಿದ್ರು ಕೇಳಿಸಲ್ಲ.
ಹೌದು. ಹಾ ಹೌದು.
ಅವ್ರಿಗೆ ಏನು ಮಾಡ್ಬೋದು ಸರ್? ಏನೋ ಟಮಟೆ ಡ್ಯಾಮೇಜ್ ಆಗಿರುತ್ತಾ ಅಥವಾ ಏನು ಅಂತ?
ಈಗ ಏನಾಗಿದೆ ಅಂದ್ರೆ ಈ ಕಿವಿ ಕೇಳಿಸಲ್ಲ ಅಂದ್ರೆ ಹೊಸ ಹೊಸ ಟ್ರೀಟ್ಮೆಂಟ್ ಬಹಳ ಬರ್ತಾ ಇದೆ. ಈ ಉದಾಹರಣೆಗೆ ನಾವೇನ್ ಮಾಡ್ತೀವಿ, ಯಾವ್ದೇ ಒಂದು ಸಮಸ್ಯೆ ಇದ್ರೆ, ಕಿವಿ ಕೇಳಿಸೋ ಸಮಸ್ಯೆ ಇದ್ರೆ ಕಷ್ಟ ಕಂಡಿಡಿದು ಔಷಧಿಗಳು ಕೊಡ್ತೀವಿ. ಅದಿಲ್ಲ ಅಂದ್ರೆ ಆಪರೇಷನ್ಸ್ ಅಂತ, ಕಿವಿ ಆಪರೇಷನ್, ಮೈಕ್ರೋ ಇಯರ್ ಆಪರೇಷನ್ ಅಂತ ಬರುತ್ತೆ, ಅದು ಮಾಡ್ತೀವಿ. ಅದು ಇಲ್ಲ ಅಂದ್ರೆ ಈಗ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಒಂದು ಆಪರೇಷನ್ ಬಂದಿದೆ. ಈಗ ಕಾಕ್ಲಿಯರ್ ಇಂಪ್ಲಾಂಟ್ ಅಂದ್ರೆ ಅದು ಒಂದು ಎಲೆಕ್ಟ್ರಾನಿಕ್ ಡಿವೈಸ್, ಅದನ್ನ ನಾವಿಲ್ಲಿ ಫಿಟ್ ಮಾಡ್ತೀವಿ. ಆ ಫಿಟ್ ಮಾಡ್ಬಿಟ್ಟು ಅದರಲ್ಲಿ ಕಿವಿ ಕೇಳ್ಸಂಗ್ ಕೂಡ ಮಾಡ್ಬೋದು. ಈಗ ಅಫ್ಕೋರ್ಸ್ ಮೆಷಿನ್ಸ್ ಎಲ್ಲ ಇದ್ದೇ ಇರುತ್ತೆ, ಇಯರಿಂಗ್ ಏಡ್ಸ್ ಅಂತ ಬಂದೇ ಬರುತ್ತೆ. ಆ ಇಯರಿಂಗ್ ಏಡ್ ಗಳನ್ನು ಟ್ರೈ ಮಾಡಬೇಕು. ಇಯರಿಂಗ್ ಏಡ್ ವರ್ಕ್ ಆಗಲಿಲ್ಲ ಅಂದ್ರೆ ಕಾಕ್ಲಿಯರ್ ಇಂಪ್ಲಾಂಟ್ ಆಪರೇಷನ್ ನಾವು ಮಾಡ್ತಾ ಇದೀವಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಇದ್ರ ಮುಖಾಂತರ ನಾನು ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಎಲ್ಲರೂ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ, ಅದ್ರ ಜೊತೆ ಕಿವಿಯ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. Thank you.